So full non veg party ಇವತ್ತು ನಮ್ಮ ಮನೇಲಿ. ಚಿಕನ್, ಮಟನ್ ಎಲ್ಲರ ಮನೇಲಿ ಸ್ವಲ್ಪ ಅಲ್ಲಿ ಮಾಡ್ಕೊ ತಿಂತಾರೆ ತಾನೆ. ಆಟೆ ಮಾಡಿದ ಆಲ್ರೆಡಿ ಟ್ವೆಲ್ ತರ್ಟಿ ಎಷ್ಟೊತ್ತ.
ಸೊಪ್ಪು ಬಿಡಿಸ್ತಾ ಇದ್ದೀನಿ.
ಬೋಟಿ ಗೊಜ್ಜು, ಪುದಿ ಕೊತ್ತಂಬರಿ, ಪುದೀನ, ತೆಂಗಿನಕಾಯಿ ಹಾಕಿ ರುಕರ್ ನೋಡಿ ಮುದ್ದೆ ಮಾಡ್ತಾ ಇದ್ದಾರೆ. ಬೋಟಿ ಗೊಜ್ಜು, ಬಿಸಿ ಬಿಸಿ ಮಟನ್. ಪಾಪ ಹೊಟ್ಟೆ ಹಸಿತಿದೆ ನಿಂಗೆ? ಏನು ಮಾಡ್ತಾ ಇದ್ದೀರಾ? ಈಗ ಟೀ ಕುಡ್ಕೊಂಡು ಇದ್ಯಾವ್ದಪ್ಪ ಮೂವಿ? ನಮ್ಮ ಬೇಬಿ ನೋಡಿ ಕ್ಯೂಟಾಗಿ ರೆಡಿ ಆಗ್ಬಿಟ್ಟಿದೆ.
ಚೆನ್ನಾಯ್ತಾ?
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಕಡೆ ಇದನ್ನ ಹೊಸ್ತಡ್ಕು ಅಂತ ಹೇಳ್ತಾರೆ. So full non veg party ಇವತ್ತು ನಮ್ಮ ಮನೇಲಿ. ನಮ್ಮ ಸೌಮ್ಯ ನೋಡಿ ಕಸ ಗುಡಿಸ್ತಾ ಇದ್ದಾಳೆ. ಅವಳಂತೂ ಏನೋ ಕ್ಯಾಮ್ರಾದಲ್ಲೇ ಬರ್ತಾ ಇಲ್ಲ, ಏನೋ ಒಂದು ರೀಸನಿಂದ ಹೇಳಿ. ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ನೋಡಿ. ನಾನಂತೂ ಹುಚ್ಚಿ ಥರ ಇದ್ದೀನಿ ಇವತ್ತು. ಅಡುಗೆ ಮಾಡಬೇಕು, ಸೊ ಅದಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದಾರೆ. ಇನ್ನೂ ಸ್ಟಾರ್ಟೇ ಮಾಡಿಲ್ಲ, ಆಲ್ರೆಡಿ ಟ್ವೆಲ್ ತರ್ಟಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ನಮ್ಮಮ್ಮ ನೋಡಿ ಎಲ್ಲಿ ನಿಂತಿದ್ದಾರೆ ಈಚೆ ಕಡೆ ಪಾಪುನ ಆಟಾಡ್ಸ್ಕೊಂಡು. ಬಾ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಡು ಅಂದರೆ ಇಲ್ಲೇನು ಮಾಡ್ತಿದ್ದೀರಾ ಇಬ್ಬರು?
ನಡಿಯಪ್ಪ, ಅಳ್ತಾವಳೆ, ಮುನ್ಸ್ಕೊಂಡವಳೆ, ಅಳ್ತಾವಳೆ.
Why are you crying? No crying.
ಒಳಗಡೆ ಹೋಗ, ಹೋಗೋಣ.
ಹೌದು, ಸೊ ಇದು ಬೇಗ ಬೇಗ ರೆಡಿ ಮಾಡಬೇಕು. ಚಿಕನ್, ಮಟನ್ ಹಾಗೆ ಬೋಟಿ ಇದೆಲ್ಲ ಮಾಡೋಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೊ ಬನ್ನಿ ಬೇಗ ಬೇಗ ಸ್ಟಾರ್ಟ್ ಮಾಡೋಣ. ನನ್ನ ರೆಸಿಪಿ ಅಂತೂ ಯಾವುದನ್ನು ತೋರ್ಸೋಕ್ಕಾಗಲ್ಲ, ಏನೇನು ಮಾಡ್ತೀವಿ ಅಂತ ಲಾಸ್ಟಲ್ಲಿ ನಿಮಗೆ ತೋರಿಸ್ತೀವಿ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀವಿ ಅಂತ. ನೋಡಿ
ನೀಟಾಗಿ ತೊಳಿ.
ಬಾ ತೊಳ್ಕೊಂಡು ನೀನು ಚೆನ್ನಾಗಿ ತೊಳಿತೀಯ ಅಂತಲ್ಲ.
ನಿಮ್ಮ ಮಮ್ಮಿ ಚೆನ್ನಾಗಿ ತೊಳೆಯುತ್ತೆ.
ಹೌದಾ, ನಮ್ಮ ಮಮ್ಮಿ ಕೈಲಿ ತೊಳಿಸ್ಬೇಕಾಗಿತ್ತು ಆ್ಯಕ್ಚುಲಿ. ಇವಾಗ
ಹಾಂ,
ಏನೇನು ಗೊತ್ತಾಗುತ್ತೋ ನಮ್ಮ ಮನೇಲಿ ರೆಸಿಪಿ? ಚಿಕನ್ ಫ್ರೈ, ಗೀ ರೈಸು, ಮತ್ತು ಬೋಟಿ ಗೊಜ್ಜು.
ಆಮೇಲೆ ಹಾಂ,
ಇಲ್ಲಿ ಬೋಟಿ ಐತೆ. ಇವಾಗ ನಮ್ಮ ಹಸ್ಬೆಂಡು ಹಾಗೆ ನಿಕ್ಕಿ ಹೋಗಿ ಕ್ಲೀನ್ ಮಾಡಬೇಕು ಇದನ್ನ. ನಮ್ಮ ಕೈಲಂತೂ ಆಗಲ್ಲ, ಎರಡು ಬೋಟಿ ಇದೆ. ಸೊ ಇವಾಗೆಲ್ಲ ತೊಳೆದು ಕಟ್ ಮಾಡೋಷ್ಟರಲ್ಲೇ ಒಂದು half an hour one hour ಬೇಕು. ಇದೆಲ್ಲ ರೆಡಿ ಆಗೋಷ್ಟ್ರಲ್ಲಿ ಪಕ್ಕ ನಾಲ್ಕು ಗಂಟೆ ಆಗುತ್ತೆ ಅನಿಸ್ತೈತೆ. ಎಲ್ಲರ ಮನೇಲಿ ಸ್ವಲ್ಪ ಅಲ್ಲಿ ಮಾಡ್ಕೊ ತಿಂತಾರೆ ತಾನೆ.
ಇನ್ನೂ ಲೇಟು, ಮಧ್ಯಾಹ್ನದ ಊಟಕ್ಕೆಲ್ಲ ಮಾಡ್ತಾರೆ.
ನಮ್ದಂತೂ ಮಧ್ಯಾಹ್ನಕ್ಕಿಂತ ಜಾಸ್ತಿ ಆಗುತ್ತೆ. ತಿಂಡಿ ಕೂಡ ಲೇಟ್ ಆಗಿದೆ ಎಲ್ಲರದು.
ನಿಧಾನಕ್ಕೆ ಊಟ ಮಾಡೋದು.
ಹ್ಮ್ ಎಲ್ಲಾನು ಇವಾಗ ಮಟನ್ ಎಷ್ಟೈತೆ?
ಎರಡೂವರೆ.
ಎರಡೂವರೆ. ಇಷ್ಟೊಂದು ಐತಲ್ಲ, ಜಾಸ್ತಿ ಇರಂಗ ಅನ್ಸ್ತೈತೆ.
ಹ್ಞೂ,
ಜಾಸ್ತಿ ಕೊಟ್ಬಿಟ್ಟಣ.
ಇಲ್ಲ, ಕರೆಕ್ಟಾಗಿ ಕೊಟ್ಟವನೆ. ಪೀಸು ಸಣ್ಣ ಮೀಡಿಯಮಾಗಿ ಹೊಡೆದವನೆ.
ಮಟನ್ ನೋಡಿ ನಮ್ಮ ಮನೆ ಹತ್ರ ಎಷ್ಟು ಸಖತ್ತಾಗಿರುತ್ತೆ. ನಮ್ಮ ಅಮ್ಮವ್ರ ಮನೆ ಹತ್ರ ಅಂತೂ ಈ ಥರ ಸಿಗೋದೇ ಇಲ್ಲ ನೋಡಿ, ಎಷ್ಟು ಚೆನ್ನಾಗೈತೆ.
ಬೆಂದೇ ಇರಲ್ಲ.
ಓಕೆ ಎಲ್ಲ ವಾಶ್ ಮಾಡಿ ಮತ್ತೆ
ಏನಕ್ಕೆ ಬಾಳೆಕಾಯಿ?
ನಾನು ಸೊಪ್ಪು ಬಿಡಿಸ್ತಾ ಇದ್ದೀನಿ.
ಬೋಟಿ ಗೊಜ್ಜು.
ನಿಮ್ಮಮ್ಮ ಅಪರೂಪಕ್ಕೆ ಕೆಲಸ ಮಾಡ್ತೈತೆ ನೋಡು.
ಅಡುಗೆ ಮಾಡೋದು ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್
ನೀನು ಅಮ್ಮನ ಪಾತ್ರದ ಅಮ್ಮನ ಪಾತ್ರದಲ್ಲಿ ಮಾಡ್ಕೊತಾ ಇವತ್ತು.
ಬೆಳ್ಳುಗೆ
ಅದೇನು ಸರಿಯಾಗಿ ಗೊತ್ತಿಲ್ಲ ಪಾಪ ಅವ್ರಿಗೆ.
ಹಾಂ ಹ್ಞೂ,
ಬೆಳ್ಳುಗೆ ಬೋ
ನಿಮ್ಮಮ್ಮ ಅಪರೂಪಕ್ಕೆ ಕೆಲಸ ಮಾಡ್ತೈತೆ.
ಹ್ಞೂ, ಇಲ್ಲಿ ಹೆಂಡ್ತಿ ಬತ್ ಮಾಡ್ಕೊಡ್ತಿದ್ದೆ ಎಲ್ಲ ದಿವಸ.
ಮಲ್ಕತಿತ್ತು ಡೈಲಿ. ನಮ್ಮಮ್ಮ ನಮ್ಮ ಮನೇಲಿ ಇದ್ದಿದ್ರೆ ಮಲ್ಕ.
ಇವತ್ತು ಇಲ್ಲ, ಹ್ಞೂ, ಇಲ್ಲ, ಇಲ್ಲಿ ಮನೆಗೆ ಬಂದರೆ ಮಲ್ಕೊತಾ ಇದ್ದೆ ನಾನು.
ಅದಕ್ಕೆ ನಮ್ಮ ಮನೆಗೆ ಬರೋದೇ ಬಿಟ್ಬಿಟ್ಟೈತೆ, ಮಲ್ಕೊಳಕ್ ಬಿಡಲ್ಲ ಅಂತ. ನೋಡಿ, ಫಸ್ಟ್ ಟೈಮ್ ಇವತ್ತು ಪುದೀನ ಸೊಪ್ಪು ಕಟ್ ಮಾಡಿಸ್ಕೊಡ್ತೈತೆ.
ಮಗು ನೋಡ್ಕೊತಿರ್ಲಿಲ್ಲ, ಕೆಲಸ ಮಾಡ್ತಿರ್ಲಿಲ್ಲ. ನಾನು ಯಾವಾಗೂ ಮಲ್ಕೊಂಡೇ ಇರ್ತಿದ್ದೆ. ಹೌದು,
ನಮ್ಮ ಅಮ್ಮನ ಮೇನ್ ಕೆಲಸ ಅಂದ್ರೆ ಮಲ್ಕೊಳ್ಳೋದು ಪಾಪ ಅಷ್ಟೇ.
ಯಾವುದೋ ಒಂದು ಟೈಮಲ್ಲಿ ಮಲಗ್ತೀವಿ ಸಾಕಾದಾಗ. ಏಜ್ ಆಯ್ತಾ ನಮಗೆ, ಯಾವಾಗಲೂ ಒಂದೇ ಸಮ ಕೆಲಸ ಮಾಡೋಕ್ಕಾಗುತ್ತದ? ಮೂಳೆ ನೋವು ಬರ್ತವೆ.
ಹ್ಞೂ
ನೀವರ ಇನ್ನೂ ಹುಡುಗರು ಮಾಡ್ತೀರಾ, ಕಣ್ಣು ಹಿಂಗೆ ಇಟ್ಕೊ ಕೂತವಳೆ, ಎಲ್ಲಿ ಮಲ್ಕೊತಾಳೆ?
ಸೌಮ್ಯ ಎಲ್ಲೋದ್ಲು?
ಅಲ್ಲ, ಇಲ್ಲೇ ಇದ್ದಾರೆ.
ಪಾಪು ಮಲ್ಗಿಸ್ತಾಳೆ.
ಕೆಲಸ ಮಾಡಿದ್ರೆ ಮಾಡೇ ಇಲ್ಲ ಅಂತಾಳೆ, ಅದಕ್ಕೆ ನಾನು ಮಾಡೋಕ್ಕೆ ಹೋಗಲ್ಲ.
ಕೆಲಸ ಮಾಡುವಂದ್ರೆ ಪಾಪ ಮಲ್ಕೊಳ್ಳೋ ಥರ ಡೌ ಮಾಡ್ತಾ ಇದ್ದಾಳೆ ನೋಡಿ ಗೈಸ್. ಕೆಲಸ ಮಾಡ್ಕೊಡ್ತಾನೆ ಇಲ್ಲ ಅವಳೇನು.
ಕಣ್ಣು ಕೂತವಳೆ.
ಬೆಳಗ್ಗೆಯಿಂದ ಎಲ್ಲ ನಾನೇ ಮಾಡಿರೋದು.
ಯಾವ್ದಾದ್ರು ದೂರ ಮತ್ತೆ
ಪಾಪು ಸೌಮ್ಯ ಮಲ್ಕೊಳಕ್ ಹೋಗ್ತಾವ್ರೆ ಇವಾಗ.
ಸ್ಟೋರಿ ಹಾಕೊಂಡು ಮರಿಕೊಂಡು ಮರಿಕೊಂಡನ್ ಮಗ.
ಶೋಟು ತಾಚಿ ಮಾಡಿ ಅಂದ್ರೆ ಗೊಗ ಬರುತ್ತೆ.
ಮನೇಲಿ ಅಲ್ಲಿ ಮನೆ ಕೆಲಸ ಅವ್ಳ ಹೆಂಡತಿ ಬಂದು ಮಾಡ್ತಾವಳೆ. ಗುಡ್ಸೋದು, ತೊಳೆಯೋದು, ಪಾತ್ರೆ ತೊಳೆಯೋದು, ನೆಲ ಒರೆಸೋದು, ಹಪ್ಪಳ ಮಾಡೋದು ಎಲ್ಲ ಅವಳೆ. ಏನೋ ಎಲ್ಲ ಅವನೇ
ನನಗೆ ಏಳ್ನೂರೇ ತಗೊಳ್ಳೋದು ಅವನು.
ನಮ್ಮ ಏರಿಯಾದಲ್ಲಿ ಎಂಟುನೂರು ಮಾಡವ್ನು ಇವತ್ತು. ಹೋದ ವರ್ಷನೂ ಹಂಗೆ ಮಾಡಿದ.
ನಾನು ಯಾವಾಗ ಹೋದ್ರು ನನಗೆ ಏಳುನೂರೇ ತಗೊಳ್ಳೋದು ಅವನು.
ಹೌದಾ? ಅಲ್ಲಿ ರೆಗ್ಯುಲರಾಗಿ ತೊಗೋತೀರಾ?
ಏಳ್ನೂರು ಆಮೇಲೆ ಮೂಳೆಗಳು ಹಾಕಲ್ಲ.
ಹಾಂ, ಚೆನ್ನಾಗಿರೋದು ಕೊಡ್ತಾರೆ.
ಇವತ್ತೆಲ್ಲ ನಿಲ್ಸಿ.
ಈ ಮೂಳೆ ವಿಷಯದ ಆಗಿಲ್ಲ.
ಒಲೆ ಮೇಲೆ ಇಟ್ಬಿಟ್ಟು ಬಂದಿದ್ದಾಳೆ ನೋಡಿ. ನಮ್ಮ ಕವೆಲ್ಲ ಸೀದೋಗಿದೆ.
ಏನು ಇದು?
ಈರುಳ್ಳಿ ಎಲ್ಲ ಸೀದೋಯ್ತಾ?
ಇನ್ನು ಬ್ರೌನ್ ಕಲರೇ ಆಗಿಲ್ಲ ಅದು. ಹಾಕಿ ಮೇಲೆ ಮಟನ್.
ಸೊ ನೋಡಿ, ಮಟನ್ ಸಾಂಬಾರು ಮಾಡೋದು ಈಸಿಯಾಗಿ ಹೇಳ್ಕೊಡ್ತೀನಿ. ಫಸ್ಟು ಆಯಿಲ್ ಹಾಕೋಬೇಕು.
ಈರುಳ್ಳಿ ಹಾಕಬೇಕು.
ಈರುಳ್ಳಿ ಹಾಕಿದ್ಮೇಲೆ ಈ ಥರ ಮಟನ್ ನೋಡಿ ಸಕ್ಕತ್ತಾಗಿದೆ.
ಕುರಿ ಮಟನ್ ಇದು.
ಏನು ಮಾಡ್ತಾ ಇಲ್ವಲ್ಲ ನನ್ನ ಕೈಯಲ್ಲಿ.
ಸೊ ಇವಾಗ ಈ ಥರ ಸುಮ್ಮನೆ ಮಾಡಿಕೊಂಡು
ಒಂದು ಕುಕ್ಕಿಂಗ್ ವ್ಲಾಗ್ ಚೆನ್ನಾಗಿ ಮಾಡ್ತೀಯ ಅಡುಗೆ.
ಕುಕ್ಕಿಂಗ್ ವ್ಲಾಗು ಇನ್ನೊಂದು
ಇನ್ನೊಂದು ಚಾನಲ್ ಓಪನ್ ಮಾಡಿಬಿಟ್ಟು.
ಇದನ್ನ ಮುಚ್ಚಿಟ್ಕೊಳ್ಳೋಣ. ಇದು ನೋಡಿ, ಮಸಾಲೆ ತೋರಿಸ್ತೀನಿ ಈಸಿಯಾಗಿ. ಎಣ್ಣೆ ಹಾಕ್ಬಿಟ್ಟು ಒಂದು ಟೂ ಆನಿಯನ್ನು, ಟೂ ಟೊಮ್ಯಾಟೋಸ್, ಬೆಳ್ಳುಳ್ಳಿ, ಶುಂಠಿ, ಗಸಗಸೆ ಮತ್ತು ಚಕ್ಕೆ ಲವಂಗ, ಹುರ್ಗಡ್ಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಇದನ್ನು ಅದು ಏನೇನು ಹಾಕಿದ್ದೀನಿ ಅಂತ.
ಹ್ಞೂ.
ಈ ತಣ್ಣಗಾದ್ಮೇಲೆ ಇದನ್ನು ರುಬ್ಕೊಳ್ಳೋಣ. ಇದಕ್ಕೆ ಏನೇನು ಅಂತ ಹೇಳಿದ್ದೀನಿ. ಇನ್ನೂ ಸ್ವಲ್ಪ ಐಟಮ್ಸ್ ಹಾಕಬೇಕು. ಸ್ವಲ್ಪ ಐಟಮ್ಸ್ ಹಾಕಬೇಕು. ಕೊತ್ತಂಬರಿ, ಪುದೀನ, ಸಾಂಬಾರ್ ಪೌಡರು, ಕಾಯಿ ತುರಿ ಅಷ್ಟೇ. ಅದು ಹಾಕ್ಬಿಟ್ಟು ಚೆನ್ನಾಗಿ ನೈಸಾಗಿ ಪುದಿ ಕೊತ್ತಂಬರಿ, ಪುದೀನ, ತೆಂಗಿನಕಾಯಿ ಹಾಕಿ ರುಬ್ತಾ ಇದ್ದೀನಿ. ಇದು ಜಾಸ್ತಿ ಆಗಿದೆ ಅನಿಸುತ್ತೆ ನೋಡೋಣ. ಏನಾರ ಮಿಸ್ ಮಾಡಿದ್ವಾ?
ಚಿಕ್ಕ ಕರುಳುಗಳೆಲ್ಲ ಕಟ್ ಕಟ್ ಮಾಡ್ಬೇಕಿದನ್ನ.
ಇನ್ನೂ ತುಂಬ ಪೆಂಡಿಂಗ್ ಇದೆ. ನಮ್ಮಮ್ಮ ಬೋಟಿ ಕ್ಲೀನ್ ಮಾಡ್ತೈತೆ ನೋಡೋ.
ಚೆನ್ನಾಗಿ ಬರ್ತಾ ಇದೆ ಅವತ್ತು.
ನಮ್ಮ ಅಮ್ಮನ ತೋರಿಸೋ ಕ್ಲೀನ್ ಮಾಡ್ತಾ ಇರೋದು ನೋಡಿ ಸರ್, ಘಮ ಘಮ ಅಂತ ಐತೆ.
ಮಟನ್ ಸಾಂಬಾರು.
ಆಮೇಲೆ ಹೆಚ್ಚಿಸ್ಕೊಳ್ಳೋದ ಕವ್ಯ.
ಮಟನ್ ಸಾಂಬಾರು ಒಂದೇ ಆಗಿರೋದು ಇವಾಗ.
ಆಮೇಲೆ ನೀರು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಮೊದಲು ಕುದಿಸ್ಬಿಟ್ಟು ಚೆನ್ನಾಗಿ ಬೇಯಿಸಿ.
ಚಾಪ್ಸ್ಗೆಲ್ಲ ರೆಡಿ ಮಾಡಿದ್ದೀನಿ. ಇವಾಗ ಇದನ್ನು ರುಬ್ಕೋಬೇಕು. ನಮ್ಮ ಕಿಚನ್ ಸ್ವಲ್ಪ ಮೆಸ್ಸಿ ಆಗಿದೆ, because ತುಂಬ ಅಡುಗೆ ಮಾಡ್ತಾ ಇದೀವಲ್ಲ ಅದಕ್ಕೋಸ್ಕರ. ಸೊ ಮತ್ತೆ ಸೊ ನೋಡಿ, ಇವಾಗ ಚಿಕನ್ನು ಇಷ್ಟು ಸ್ಟೇಜಲ್ಲಿ ಬಂದಿದೆ. ನಾವು ಈ ಥರ ಬರೀ ಈರುಳ್ಳಿ, ಅರಿಶಿನ ಈರುಳ್ಳಿಲೇ ಹಾಕ್ಕೊಂಡು ತಿಂತಾ ಇರ್ತೀವಿ. ಬಟ್ ನೋಡೋಣ ಹೆಂಗಿರುತ್ತೆ. ಬನ್ನಿ.
ಮೊಟ್ಟೆ ಬೇಯಿಸೋಕೆ ಇಟ್ಟಿದ್ದೀನಿ, ಸಾಂಬಾರು ರೆಡಿಯಾಗಿದೆ. ರೈಸ್ಗೆ ಇದು ಮಟನ್. ಇವತ್ತಂತೂ ಪಕ್ಕ ತ್ರೀ ಓ ಕ್ಲಾಕ್ ಮೇಲೆ ಆಗುತ್ತೆ. ಎಷ್ಟೊತ್ತಾಗುತ್ತೋ ನೋಡೋಣ.
ನೋಡಿ, ಇವಾಗ ಮಟನ್ ಫ್ರೈ ಮಾಡ್ತಾ ಇದೀನಿ. ಹೆಂಗಿದೆ ಮಟನ್ ನೋಡಿ. ಹೂವ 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 ಇದ್ದಂಗೆ. ಯಾರೋ ಒಬ್ಬ ಬೋಟಿ ಫ್ರೈ ಮಾಡ್ಬೇಕಾದ್ರೆ ಹೇಳ್ತಾ ಇದ್ದ, ಪಂಚೆ ಪಂಚೆ ತರ ಹೌದಾ?
ಇವಾಗ ನೋಡಿ ಮುದ್ದೆ ಮಾಡ್ತಾ ಇದ್ದಾರೆ. ಮುದ್ದೆ ಮಾಡಿದ್ರೆ ಆಯಿತು ನಮ್ಮನ್ನೆಲ್ಲ ಕೆಲಸ. ನೋಡಿ ಬೋಟಿ ಗೊಜ್ಜು ಇವೇ ನಾವು ಪ್ರಿಪೇರ್ ಮಾಡಿರೋ ಅಂಥ ಬಿಸಿ ಬಿಸಿ mutton sambar, mutton fry, chicken fry, egg ಮತ್ತು ರೈಸ್ ಇಷ್ಟೇ. ಕಾಯಿ ಆನಿಯನ್. ಎಲ್ಲರೂ ವೆಯ್ಟ್ ಮಾಡಿ ಮಾಡಿ ಸುಸ್ತಾಗಿ ಕುತ್ಕೊಂಡು ರೆಡಿ ಮಾಡೋದಕ್ಕೆ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿದೆ. ಸಮಯ ತ್ರೀ ಓ ಕ್ಲಾಕ್ ಆಗಿದೆ ಅಷ್ಟೇ ನಿಜ, ತ್ರೀ ಓ ಕ್ಲಾಕ್. ಸೊ ಇವಾಗ ಎಲ್ಲರೂ ಊಟ ಮಾಡಬೇಕು. ಊಟ ಮಾಡ್ಬೇಕಾದ್ರೆ ಮತ್ತೆ ಟೈಮು ಗಡಿಯಾರ ನಿಂತೋಗಿದೆ. ಸೊ ಏನೇನು ಮಾಡಿದ್ದೀವಿ ಅಂತ ಊಟ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಸರಿ, ಇನ್ನೂ ಮಾಡಿಲ್ಲ ಅಡುಗೆ?
ನನ್ನ ಅವಾಗಿಂದ ವೆಯ್ಟ್ ಮಾಡ್ತಾ ಇದೀನಪ್ಪ, ಫುಲ್ ಹೊಟ್ಟೆ ಹಸ್ವಾಗೈತೆ ನಂಗಂತೂ.
ಹೊಟ್ಟೆ ಹಸಿದೈತಾ ಪಾಪ? ಹೊಟ್ಟೆ ಹಸಿತಿದ್ದೀನಿ ನಿಂಗೆ?
ಚಾಕ್ಲೇಟು ಅದು ಇದು ಜ್ಯೂಸ್ ಕುಡ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ಟೈತೆ. ನಮ್ಮ ಅಮ್ಮ ನೋಡಿ ಕೋಳಿ ಜುಟ್ಟು. ನಮ್ಮ ನಿಕ್ಕಿನೂ ಪಾಪ ಫುಲ್ ಹೊಟ್ಟೆ ಹಸಿದೇನೋ? ಆ ಸುಳ್ಳು ಹೇಳ್ಬೇಡ. ಸೊ ಮೂವಿ ನೋಡ್ಕೊಂಡು ಕೂತಿದೀವಿ ಎಲ್ಲರೂ. ಇನ್ನು ಊಟ ಮಾಡೋದೊಂದೇ ಇಲ್ಲ, ಎಲ್ಲರೂ ಹೊಟ್ಟೆ ಕುತ್ಕೊಂಡು ಬಾಳೆ ಎಲೆ ತರಿಸಿದೀವಿ. ಬಾಳೆ ಎಲೆ ಊಟ ಇವತ್ತು ನಮ್ಮ ಮನೇಲಿ. ನೋಡಿ, ಬಾಳೆ ಎಲೆ.
ಮಾಡ್ತೈತೆ, ಹೆಂಗೈತೆ? ಸಕ್ಕತ್ತಾಗೈತೆ, ಸುಮಾರಾಗೈತಾ?
ಚೀಚಿ ತಗೊಳ್ಳ.
ಬರೀ ಸಾಂಬಾರು ಏನು ಹಾಕೊಂಡಿಲ್ವ ನೀನು? ಪಲ್ಯ, ಗೊಜ್ಜು. ನಿಕ್ಕಿಗೆ ಕುತ್ಕೊಳ್ಳೋಕಾಯ್ತಲ್ಲ, ಸೊ ನಾವು ನಿಕ್ಕಿನ ಮೇಲ್ಗಡೆ ಕುಂತ್ಕೊಂತ ಇದೀವಿ. ಇಡೀ ಇಡೀ ಬಾಳೆ ಎಲೆ ಎಲ್ಲ ಬೇಗ ಮೇಲೆ ಕುತ್ಕೋಗು. ಊಟ ಮಾಡ್ತಾ ಇದೀವಿ ತುಂಬ ಹೊತ್ತು ಆದಮೇಲೆ. ಆಲ್ಮೋಸ್ಟ್ ಇವಾಗ ಟೈಮ್ ಹೇಳಿದ್ರೆ ನಕ್ಬಿಡ್ತೀರಾ, ಸೊ ಟೈಮ್ ಹೇಳಲ್ಲ. ಒಟ್ನಲ್ಲಿ ಇವಾಗ ಫೈನಲಿ ಊಟ ಮಾಡ್ತಾ ಇದೀವಿ ನಾವು. ಏನೇನೆಲ್ಲ ಮಾಡಿದ್ದೀವಿ ಅಂತ ಬನ್ನಿ ತೋರಿಸ್ತೀನಿ.
ನಂಜನ್ನಿ ಸಾಂಬಾರ ಕಡಕ್ಕೆ ಹೋಳ್ಗೆ.
ಬೌಲ್ ತಗಬ್ಬ, ಬೌಲು. ಸೊ ನೋಡಿ, ಮಿಕ್ಕಿ ಅಲ್ಲಿ ಕುತ್ಕೊಂಡಿದ್ದಾನೆ.
ನಾನು ನೀವು ಒಂದೇ ಪ್ಲೇಟಲ್ಲಿ ಕುತ್ಕೊಳ್ಳೋಣ ಆಯ್ತಾ?
ಹ್ಞೂ ಯಶ್ ನಮ್ಮಮ್ಮ ನೋಡಿ ಫಸ್ಟ್ ಟೈಮ್ ಮುದ್ದೆ ಇಡ್ತೈತೆ.
ಐಶ್.
ಅವ್ವ ಹಾಕಿ ಅವ್ವ ಬೇಬಿಗೆ. ನಿಕ್ಕಿಗೆ ಕಾಲು ಹುಷಾರಿಲ್ಲ. ಸಾಕು ಬಿಡು ಸಾಕು, ನಂಗೆ ಇದಾಕ್ಬೇಡ, ಒಂಚೂರು ಹಾಕು, ತಿಂದಿದ್ದೀನಿ ನಾಳೆ. ಮುದ್ದೆನೂ ನಂಗೆ ಇಷ್ಟಪ್ಪದ ಬೇಡ. ತೆಗ್ದಿಲ್ಲ.
ಬೇಗ ಅಂತಾಳೆ. ಸಾಕ ನಿಕ್ಕಿಗೆ ಫುಲ್ ಈಚೆ ಬಂದ್ಬಿಟ್ಟವಳೆ, ಈ ಕಡೆ ಬಂದ್ಬಿಟ್ಟವಳೆ.
ಅಯ್ಯೋ, ಹೆಂಗಿದೆ ಟೇಸ್ಟು?
ಕಾವಿನ ಥರ ಕುತ್ಕೊಂಡಿದ್ರೆ ಕರೆಕ್ಟಾಗಿ ಇರ್ತಾಯಿತ್ತು.
ಏನಾರು ಹೇಳಿ.
ಕಾವ್ಯನ ಮೇಲೆ ಇನ್ನೇನು ಅಡುಗೆದಲ್ಲಿ ಸೂಪರ್.
ಇಡ್ಬೇಕಾಗಿತ್ತು.
ಓ ಪಾಪು ಬರ್ತಾವಳೆ ಇವಾಗ. ಪಾಪು ಊಟ ಮಾಡ್ತಾವಳೆ ನಮ್ಮ ಪಾಪು. ಆಲೆ ಮುಗ್ದೋಗದೆ ಊಟ ಅವಳದು. ಮತ್ತೆ ಸೌತೆಕಾಯಿ ತಿಂತಾ ಇದ್ದಾಳೆ ಪಾಪು.
ಸೌತೆಕಾಯಿ ಸೌತೆಕಾಯಿ ಪುಡು.
ಕಾವ್ಯ ಊಟದಲ್ಲಿ ಸೂಪರಾಗಿ ಮಾಡ್ತಾಳೆ, ಅವ್ರೇನು ಹೇಳಂಗೆ ಇಲ್ಲ.
ಹ್ಮ್ ಹೆಂಗಿತ್ತು ನೀನು ಊಟ ಮಾಡ್ದಲ್ಲ?
ಚೆನ್ನಾಗಿತ್ತು.
ಎಲ್ಲ ಸಖತ್ತಾಗಿತ್ತಾ?
ಹ್ಞೂ.
ಏನ್ ಕಂಪ್ಲೇಂಟು?
ಹಾಂ,
ಸರಿ ಕಂಪ್ಲೇಂಟ್.
ಮಟನ್ ಫ್ರೈ ಮಾತ್ರ ಏನೋ ಪುಳಿಯೋಗರೆ ತಿನ್ನೋ ಥರ ಫೀಲ್ ಬರ್ತಿತ್ತು.
ಅಯ್ಯಯ್ಯೋ, ಹೌದಾ? ಹಂಗಿತ್ತಾ? ಮಟನ್ ಫ್ರೈ ಪುಳಿಯೋಗರೆ ಥರ ಆಯ್ತಾ? ಏನ್ ಮಾಡ್ತಾ ಇದ್ದೀರಾ?
ಸೀರೆ ತೋರಿಸ್ಕೊಡ್ತಾವಳೆ ಕರ್ಕಿ.
ಇಲ್ಲ ನೋಡಿ ಕರ್ಕಿ.
ಇಲ್ಲೇ ಲೈಟ್ ಹಾಕಲೆ ವ್ಲಾಗ್ ಮಾಡ್ತಾವಳೆ.
ಅಯ್ಯೋ ಶೇಟ್, ಏನ್ ಮಾಡ್ತಾ ಇದ್ದೀರಾ? ಟೀ ಮಾಡಿ ಅಂದರೆ
ಏನೋ ನಿಮ್ಮಮ್ಮ
ಬಾತ್ರೂಮ್ ಹೋಗ್ಬೇಕು, ಇಟ್ಕೊಂಡು ಟೀ ಮಾಡ್ತಾ ಇದೀಯ ನಿಕ್ಕಿ? ಬೈ ನಿಕ್ಕಿ ಮಾಮ ಟೀ ಮಾಡ್ತಾ ಇದ್ದೆ, ನೋಡೋಣ ಏನೇನು ಆಗ್ತಿದ್ಯಾ.
ಶುಂಠಿಯಲ್ಲಿ
ಆಮೇಲೆ ಏನು ಬೇಕು?
ಶುಂಠಿ, ಏಲಕ್ಕಿ, ಒಂದು ಸ್ವಲ್ಪ ಚಕ್ಕೆ.
ಅಲ್ಲಿ ಏಲಕ್ಕಿ. ಅಲ್ಲಿ ನಮ್ಮ ನಿಕ್ಕಿ ಅವ್ರು ಇವತ್ತು ಇದು ಮಾಡ್ತಾ ಇದ್ದಾರೆ, ಏನು ಟೀ ಮಾಡ್ತಾ ಇದ್ದಾರೆ. ಅಲ್ಲೇ ಇಲ್ವೇನು? ಅದೇ ಕಣೋ, ತಗೊಳ್ಳೋ ಶುಂಠಿ. ಬೇಗ ಟೀ ಮಾಡ್ಬಿಟ್ಟು ಕೊಡೋ ಎಲ್ಲರೂ. ಇನ್ನೇನು ಬೇಕು?
ಒಂದು ಸ್ವಲ್ಪ ಚಕ್ಕೆ.
ಫಸ್ಟು ವಾಟರ್ಗೆ ಏನೇನು ಹಾಕಬೇಕು? ಏಲಕ್ಕಿ, ಶುಂಠಿ, ಚಕ್ಕೆ. ಆದಮೇಲೆ ಮತ್ತೆ ಸಿಗ್ತೀವಿ. ಏನೋ ಏನೂ ಕೆಲಸ ಮಾಡೋಕ್ಕಾಗ್ತಲ್ಲ. ನಮ್ಮ ಸೌಮ್ಯ ನಮ್ಮಮ್ಮ ಎಲ್ಲ ಮಾಡಿದ್ದಾರೆ. ನಾವು ರೆಸ್ಟ್ ತಗೊತಾ ಇದ್ದೀವಿ ಇವತ್ತು full. Baby, what are you doing? ಹೊರಗಡೆ ಆಲ್ರೆಡಿ ಕತ್ಲೆ ಆಗ್ಬಿಟ್ಟಿದೆ. ಸೊ ಇವಾಗ ಟೀ ಕುಡ್ಕೊಂಡು ಇದು ಯಾವುದಪ್ಪ ಮೂವಿ, ಯಾವುದೋ ಮೂವಿ ನೋಡ್ತಾ ಇದ್ದೀವಿ. ಚೆನ್ನಾಗಿದೆ ಇದು, ನೇಮೇ ಗೊತ್ತಿಲ್ಲ, ಅವಾಗಿಂದ ನೋಡ್ತಾ ಇದ್ದೀವಿ, ಸಖತ್ತಾಗಿತ್ತು. ಓ ನಿಕ್ಕಿ ನೋಡಿ ಟೀ ಮಾಡಿದಾನೆ. ವಾವ್,
ಹಾಂ, thank you uncle.
ಇದು ನಂಗ ನಮ್ಮಮ್ಮನೇ ಹಾಕತ್ತದಂತೆ. ನೋಡಿ ಇಲ್ಲಿ ನಮ್ಮ ನಿಕ್ಕಿ ಟೀ ಮಾಡಿಕೊಟ್ಟಿದ್ದಾನೆ ಈಗ. ವಾಯ್ಸ್ ಏನು ಮಾಡಿರೋದು?
ಚೆನ್ನಾಗಾಯ್ತು ನನಗೆ.
ಹೆಂಗೈತೆ ಟೀ ನಿಕ್ಕಿ ಮಾಡಿರೋದು?
ಕುಡ್ದೇ ಇಲ್ಲ ಇವಾಗ.
ನಮ್ಮನೆ ಒಂದೊಂದ್ಸಲ ಮಾಡಿಸ್ತೀವಿ ಅವನ ಕೈಲೇ.
ಯಶ್ ನಮ್ಮ ಬೇಬಿ ನೋಡಿ ಕ್ಯೂಟಾಗಿ ರೆಡಿ ಆಗಿಬಿಟ್ಟಿದೆ. Wow baby looking cute.
ಹ್ಮ್, ಚೆನ್ನಾಗೇ ಟೇಸ್ಟ್ ಅಂದರೆ ಬೆಳಗ್ಗೆ ಅಷ್ಟಿಲ್ಲ.
ಬೆಳಗ್ಗೆ ಅಷ್ಟು ಟೇಸ್ಟ್ ಇಲ್ವಂತೆ.
ಬೆಳಿಗ್ಗೆ.
ನೋಡಿ ಕ್ರಿಕೆಟ್ ನೋಡ್ತಾ ಇದ್ದಾರೆ ನಮ್ಮ ಸೌಮ್ಯ ಅವರು. ನಮ್ಮ ಬೇಬಿ ಆಟ ಆಡ್ತಾ ಇದೆ. ಸೊ ನಾವು ಇವಾಗ ಟೀ ಕುಡಿತಾ ಇದ್ದೀವಿ ಎಲ್ಲರೂ. ಏನಕ್ಕೆ ನಮ್ಮ ಬೆಳವಣಿಗೆ ಕಂಡ್ರೆ ನಿಮ್ಗೆ ಈ ಥರ ಹೊಟ್ಟೆ ಉರಿ ಇದೇ? ಇವನ್ ಕ್ಯಾಮ್ರಾ ಈ ಥರ ಬ್ಲರ್ ಆಯ್ತೈತೆ. ಬೇಬಿ ರಬ್ಬರ್ ಬೇಡ, ನಾಳೆ ಬರುತ್ತೆ ಬಿಡಪ್ಪ. ಓಕೆ.
ಚೋಟು
ತಿನ್ಬಿಟ್ಟ ತಿನ್ಬಿಟ್ಟ ಹೋಯ್ತು ಒಂದು.
ಚೆನ್ನಾಯ್ತಾ? ಹಾಂ,
ಹ್ಞೂ
ಟೀ ನೋಡಬೇಕು,
ಹ್ಞೂ
ಒಂಚೂರು ಸಕ್ಕರೆ ಐತೇನೋ.
ಹಲೋ
ಶುಗರ್ ಹಾಕ್ರೆ ಏನಾಗ್ತದೆ?
ಜಾಗ್ರಿ ಪೌಡ್ರ್ ಇನ್ನೊಂದು ಸ್ವಲ್ಪ ಗಿತ್ತು. ಹಾಂ, ಜಾಗ್ರಿ
ಹಲೋ
ಶುಗರೇ ಜಾಗ್ರಿ
ಪೌಡ್ರು
ಹಲೋ, ಆಮೇಲೆ ಮಾಡ್ತೀನಿ ನಾನು.
ಜಾಗ್ರಿ ಚೆನ್ನಾಗಿದೆ. Good fry.
ಇಲ್ಲ, ಚೆನ್ನಾಗಿದೆ ಕಣೋ. ಸಕ್ಕರೆಯಲ್ಲಿ ಅದು ಬೇರೆ, ಇದರಲ್ಲಿ ಚೆನ್ನಾಗಿ ಮಾಡಿದ್ದಾನೆ.
ಹಾಂ, ಮಸಾಲೆ ಎಲ್ಲ ಕರೆಕ್ಟಾಗೈತೆ.
ಬಟ್ ಒಂದು ಸ್ವಲ್ಪ ಸ್ವೀಟ್.
ಸೊ ಇದಾಗಿತ್ತು ಇವತ್ತಿನ ನಮ್ಮ ಹೊಸ ತಡಕು ವ್ಲಾಗ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಾಳೆ ಒಂದು ಎಕ್ಸೈಟಿಂಗ್ ಆಗಿರೋ ಸರ್ಪ್ರೈಸ್ ವ್ಲಾಗ್ ಕೂಡ ಬರ್ತಿದೆ, ಅದು ಏನಿರ್ಬೋದು ಅಂತ ಗೆಸ್ ಮಾಡಿ. ಸೊ ಈ ವ್ಲಾಗ್ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.